ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಕ್ಯಾಬರೆ ನರ್ತಕಿಯರು, ಹಿನ್ನೆಲೆ ಗಾಯಕರು, ಪೋಷಕ ಕಲಾವಿದರು, ಹೀಗೆ ಭಾಷಾ ಭೇದವಿಲ್ಲದೆ ಎಲ್ಲ ಭಾಷೆಯ ಎಲ್ಲ ಪ್ರಕಾರದ ಕಲಾವಿದರ ಬಗ್ಗೆನೂ ಅವರ ಸಿನಿಮಾ ಪಯಣದ ಬಗ್ಗೆ, ವೈಯಕ್ತಿಕ ಜೀವನದ ನೋವು ನಲಿವುಗಳ ಬಗ್ಗೆ ಉಪಯುಕ್ತವಾದಂಥ ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೋತಾನೆ ಇದ್ದೀನಿ. ಇವತ್ತು ಭಾರತೀಯ ಚಿತ್ರರಂಗದ ಕ್ಯಾಬರೆ ರಾಣಿ ಹೆಲೆನ್ ಅವರನ್ನು ಕುರಿತಂತೆ ಒಂದು ಸ್ವಾರಸ್ಯಕರವಾದ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕೆಲವು ದಿನಗಳ ಹಿಂದೆ ನಾವು ಕ್ಯಾಬರೆ ನರ್ತಕಿ ಹಲಂ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಮಾಡಿದ್ವು. ಆ ಸಂಚಿಕೆಯಲ್ಲಿ ಹೆಲೆನ್ ಅವರ ಪ್ರಸ್ತಾಪ ಕೂಡ ಬಂದಿತ್ತು. ಅವರನ್ನು ಕುರಿತಂತೆ ಪ್ರತ್ಯೇಕ ಸಂಚಿಕೆಯನ್ನು ಮಾಡ್ತೀವಿ ಅಂತ ಹೇಳಿದ್ವು. ಅದಕ್ಕೆ ಈಗ ಕಾಲ ಕೂಡಿ ಬಂದಿದೆ. ಈಗ ಹಲಂ ಅವರನ್ನು ಕುರಿತ ಆ ಸಂಚಿಕೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲೇಬೇಕು. ಅನೇಕ ಕ್ಯಾಬರೆ ನರ್ತಕಿಯರು ದುರಂತ ಅಂತ್ಯವನ್ನು ಕಂಡ ಹಿನ್ನೆಲೆಯಲ್ಲಿ ಹಲಂ ಅವರು ಒಂದು ಸುಖಮಯ ಜೀವನವನ್ನು ಕಟ್ಕೊಂಡಿದ್ದರಿಂದಾಗಿ ಅವರನ್ನು ಕುರಿತಂತೆ ಒಂದು ಸಕಾರಾತ್ಮಕವಾದ ಸಂಚಿಕೆಯನ್ನು ನಾವು ನಿಮ್ಮ ಮುಂದೆ ಇಟ್ಟಿದ್ದು. ಅಲ್ಲಿ ಹಲಂ ಅವರ ಚಿತ್ರಜೀವನದ ಎಲ್ಲ ಚಿತ್ರಗಳನ್ನು ಹೆಸರಿಸುವಂಥ ಪ್ರಯತ್ನವನ್ನು ನಾನು ಮಾಡಿಲ್ಲ. ಅವರು ಬಹುಭಾಷಾ ತಾರೆ, ನೂರಾರು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಈ ಅಂಕಿ ಸಂಖ್ಯೆಗಳನ್ನು ಹೇಳಿದ್ದೀನಿ. ಉಳಿದಂತೆ ನಮ್ಮ ಕನ್ನಡಕ್ಕೂ ಅವರಿಗೂ ಏನು ಸಂಬಂಧ ಅನ್ನುವ ಕಾರಣಕ್ಕಾಗಿ ಅವರು ಕನ್ನಡದಲ್ಲಿ ಅಭಿನಯಿಸಿದ ಮೊದಲನೇ ಚಿತ್ರ ಕಸ್ತೂರಿ ನಿವಾಸ, ಅದನ್ನು ಹೆಸರಿಸಿದ್ದೀನಿ. ಮುಂದೆ ಹಲಂ ಹಾಗೂ ಹೆಲೆನ್ ಈ ಒಂದು ಒಂದೇ ರೀತಿಯ ಹೆಸರಿನ ಗೊಂದಲ ಇರೋದರಿಂದಾಗಿ ಅವರಿಬ್ಬರೂ ಒಟ್ಟಿಗೆ ಕೆಲಸ ಮಾಡಿದಂಥ ಭಲೆ ಹುಚ್ಚ ಚಿತ್ರವನ್ನು ಉಲ್ಲೇಖ ಮಾಡಿದ್ದೀನಿ. ಉಳಿದಂತೆ ಹಲಂ ಅವರು ಕೇವಲ ಕ್ಯಾಬರೆ ನರ್ತಕಿ ಮಾತ್ರ ಅಲ್ಲ, ಅವರು ಒಬ್ಬ ಪ್ರತಿಭಾವಂತ ನಟಿ. ಹಾಗಾಗಿ ಕೆ ಬಾಲಚಂದರ್ ಅವರಂಥ ಹಿರಿಯ ನಿರ್ದೇಶಕರು ಆಕೆಗೆ ತಮ್ಮ ಮನ್ಮಥ ಲೀಲೈ ಚಿತ್ರದಲ್ಲಿ ನಾಯಕಿಯ ಪಾತ್ರವನ್ನು ಕೊಟ್ಟರು ಅನ್ನುವ ಕಾರಣಕ್ಕೆ ಆ ಚಿತ್ರವನ್ನು ಹೆಸರಿಸಿದ್ದೀನಿ. ಉಳಿದಂತೆ ಹಲಂ ಅವರ ಜೀವನದ ಒಂದು ಮಹತ್ತರವಾದ ತಿರುವು ಬಂದಿದ್ದು ಅವರು ಪ್ಲೇ ಬಾಯ್ಸ್ ಎನ್ನುವ ಒಂದು ಆಂಗ್ಲ ಚಿತ್ರದಲ್ಲಿ ಅಭಿನಯಿಸೋದಕ್ಕೆ ಬೆಂಗಳೂರಿಗೆ ಬಂದಾಗ ಸಂಧು ಅವರ ಭೇಟಿಯಾಗುತ್ತೆ. ಅವರೊಬ್ಬ ಚೀನಾದ ಪ್ರಜೆ, ಬೆಂಗಳೂರಿನಲ್ಲಿ ಒಂದು ಚೈನಾ ರೆಸ್ಟೋರೆಂಟನ್ನು ಇಟ್ಕೊಂಡಿರ್ತಾರೆ. ಅವರಿಬ್ಬರಿಗೂ ಪ್ರೇಮಾಂಕುರವಾಗಿ ಅವರು ಮದುವೆಯಾದರು. ಈ ಸಂಗತಿಗಳನ್ನು ಹೇಳುವ ಸಲುವಾಗಿ ನಾನು ಆ ನಾಲ್ಕು ಚಿತ್ರಗಳನ್ನು ಮಾತ್ರ ಅಲ್ಲಿ ಹೆಸರಿಸಿದ್ದೀನಿ. ಅಲ್ಲಿ ಒಬ್ಬ ವೀಕ್ಷಕರು ಅವರು ಅಂಥ ಚಿತ್ರದಲ್ಲಿ ಮಾಡಿದ್ದಾರೆ, ಈ ಚಿತ್ರದಲ್ಲಿ ಮಾಡಿದ್ದಾರೆ, ನೀವು ಅದನ್ನೆಲ್ಲ ಬಿಟ್ಟೇ ಬಿಟ್ಟಿದ್ದೀರಿ, ನೀವು ಬರೀ ರಾಜ್ಕುಮಾರ್ ಅವರನ್ನೇ ಎಳೆದು ತರ್ತೀರಿ ಎಲ್ಲ ವಿಚಾರಕ್ಕೂ ಅಂತ ಹೇಳಿದ್ದಾರೆ.
ಇಲ್ಲಿ ಈ ಸಂಚಿಕೆಯ ಚೌಕಟ್ಟಿನಲ್ಲಿ ಕಸ್ತೂರಿ ನಿವಾಸ ಹಾಗೂ ಭಲೆ ಹುಚ್ಚ ಚಿತ್ರಗಳ ಪ್ರಸ್ತಾಪ ಅಗತ್ಯ ಇತ್ತು, ಅದಕ್ಕಾಗಿ ನಾನು ಹೇಳಿದ್ದೆ. ಅದೆರಡೂ ರಾಜ್ಕುಮಾರ್ ಅಭಿನಯದ ಚಿತ್ರಗಳಾಗಿರೋದು ಒಂದು ಕಾಕತಾಳೀಯ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಉಳಿದಂತೆ ಅವರು ಬೇಕಾದಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ, ಅದಕ್ಕಾಗಿ ನಾವು ಬೇರೆ ಕಲಾವಿದರನ್ನು ಹೆಸರಿಸ್ತಾ ಇಲ್ಲ ಅಂತ ಅಲ್ಲ. ಇನ್ನು ಬೆಂಗಳೂರಿನ ಒಂದು ಚೈನೀಸ್ ರೆಸ್ಟೋರೆಂಟ್ ಅಂದ ತಕ್ಷಣ ನನ್ನ ಮನಸ್ಸಿಗೆ ಬಂದಿದ್ದು ಆ ದಿನಗಳಲ್ಲಿ ರೆಸಿಡೆನ್ಸಿ ರಸ್ತೆ, ಇವತ್ತು ಕಾರ್ಯಪ್ಪ ರಸ್ತೆ ಅಂತ ಕರಿತೀವಲ್ಲ, ಆ ರಸ್ತೆಯಲ್ಲಿ ಇಂಪೀರಿಯಲ್ ಟಾಕೀಸಿನಿಂದ ಸ್ವಲ್ಪ ಮುಂದೆ ಅಪೇರಾ ಥಿಯೇಟರ್ಗೆ ಹೋಗುವ ಮಧ್ಯದಲ್ಲಿ ಎಡಭಾಗದಲ್ಲಿ ಚಿನ್ಲುಂಗ್ ಎನ್ನುವ ಒಂದು ರೆಸ್ಟೋರೆಂಟ್ ಇತ್ತು. ಅದೇ ರೆಸ್ಟೋರೆಂಟ್ ಇರಬಹುದು ಅನ್ನುವ ಗುಮಾನಿ ನನಗಿತ್ತು, ಆದರೆ ಖಾತ್ರಿ ಇಲ್ಲದೆ ಇರೋದ್ರಿಂದ ನಾನು ಆ ವಿಚಾರವನ್ನು ಹೇಳಿರಲಿಲ್ಲ. ಆದರೆ ಈ ಒಂದು ಸಂಚಿಕೆ ಪ್ರಸಾರವಾದಾಗ ಅಲ್ಲಿ ಒಬ್ಬ ವೀಕ್ಷಕರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಚಿನ್ಲುಂಗ್ ರೆಸ್ಟೋರೆಂಟ್ನಲ್ಲಿ ಅವರು ಒಮ್ಮೆ ಹೋದಾಗ ಹಲಂ ಅವರನ್ನು ಅಲ್ಲಿ ನೋಡ್ತಾರೆ, ನೋಡಿ ಮಾತನಾಡಿಸ್ತಾರೆ. ಅವರು ಆಗಿನ್ನೂ ಯುವಕರು. ತಮಾಷೆಯಾಗಿ ಹಲಂ ಅವರನ್ನು ಕೇಳ್ತಾರೆ, ಏನು ಮೇಡಮ್ ಇಲ್ಲೂ ಸಂಜೆ ಹೊತ್ತು ಡ್ಯಾನ್ಸ್ ಮಾಡ್ತೀರಾ ಅಂದಾಗ ಹಲಂ ಅವರು ನಗನಗ್ತಾ ತಮಾಷೆಯಾಗಿ ಆಸೆ ನೋಡು ಅಂತ ಹೇಳಿ ಅವರ ಬೆನ್ನಿನ ಮೇಲೆ ಒಂದು ಏಟು ಹಾಕಿ, ಹೋಗಿ ಓದ್ಕೊಂಡು ಜೀವನದಲ್ಲಿ ಮುಂದೆ ಬನ್ನಿ, ನಾನೀಗ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ, ಸಿನಿಮಾದಲ್ಲಿ ಮಾತ್ರ ನಾನು ಡ್ಯಾನ್ಸ್ ಮಾಡೋದು, ಇಲ್ಲೆಲ್ಲ ಮಾಡೋದಿಲ್ಲ ಅಂತ ಹೇಳಿ ಕಳಿಸಿದ್ದನ್ನು ತಮ್ಮ ಒಂದು ಸಂದೇಶದಲ್ಲಿ ಹಾಕ್ಕೊಂಡಿದ್ದಾರೆ. ಆದ್ದರಿಂದ ಅದು ಚಿನ್ಲುಂಗ್ ರೆಸ್ಟೋರೆಂಟ್ ಅನ್ನೋದು ಖಾತ್ರಿಯಾಗಿದೆ. ಇನ್ನು ಹೆಲೆನ್ ಅವರ ವಿಚಾರಕ್ಕೆ ಬಂದರೆ ಒಂದು ರೋಚಕವಾದ ಚಲನಚಿತ್ರವನ್ನೇ ನಿರ್ಮಾಣ ಮಾಡಬಹುದು ಅಂಥ ರೋಚಕವಾದ ಕತೆ ಹೆಲೆನ್ ಅವರದ್ದು. ಎಂಥ ಒಂದು ಕಷ್ಟದ ದಿನಗಳಿಂದ ಬಂದರು, ಮುಂದೆ ಹೇಗೆಲ್ಲ ಬೆಳೆದರು, ಇವತ್ತು ಯಾವ ರೀತಿಯಲ್ಲಿ ಇದ್ದಾರೆ ಅನ್ನೋದು ಅನೇಕರಿಗೆ ಸ್ಫೂರ್ತಿದಾಯಕವಾದಂಥ ಒಂದು ವಿಚಾರ. ಹಾಗಾಗಿ ಅವರನ್ನು ಕುರಿತ ಈ ಸಂಚಿಕೆಯನ್ನು ವಿಶೇಷವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹೆಲೆನ್ ಅವರು ಜನಿಸಿದ್ದು ನವೆಂಬರ್ ತಿಂಗಳ ಇಪ್ಪತ್ತೊಂದನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ. ಅವತ್ತಿಗೆ ಬರ್ಮಾ ಎನ್ನುವ ಹೆಸರನ್ನು ಪಡೆದಿದ್ದ ಆ ದೇಶದ ರಂಗೂನ್ನಲ್ಲಿ ಅವರ ಜನನವಾಯಿತು. ಇವತ್ತಿಗೆ ಅದನ್ನು ಮಯನ್ಮಾರ್ ಅಂತ ಕರೀತಾರೆ, ರಂಗೂನನ್ನು ಯಾಂಗಾನ್ ಅಂತ ಕರೀತಾರೆ. ಹೆಲೆನ್ ಅವರ ತಂದೆ ಒಬ್ಬ ಆಂಗ್ಲೋ ಇಂಡಿಯನ್, ಜಾರ್ಜ್ ಡೆಸ್ಮೈರ್ ಅಂತ ಅವರ ಹೆಸರು. ತಾಯಿ ಒಬ್ಬ ಬರ್ಮೀಸ್ ಮಹಿಳೆ, ಆಕೆಯ ಹೆಸರು ಮರ್ಲಿನ್. ಇವರ ಇಬ್ಬರು ಮಕ್ಕಳಲ್ಲಿ ಹೆಲೆನ್ ಒಬ್ಬ ಮಗಳು, ಮತ್ತೊಬ್ಬ ಮಗನೂ ಅವರಿಗಿದ್ದರು. ಹೆಲೆನ್ ಅವರ ಪೂರ್ತಿ ಹೆಸರು ಹೆಲೆನ್ ಆನ್ ರಿಚರ್ಡ್ಸನ್. ಈಗ ಅವರ ಹೆಸರು ಹೆಲೆನ್ ಆನ್ ರಿಚರ್ಡ್ಸನ್ ಖಾನ್. ಇಲ್ಲಿ ಕ್ರಿಶ್ಚಿಯನ್ ಹೆಸರು ಇದೆ, ಒಂದು ಮುಸ್ಲಿಂ ಹೆಸರು ಇದೆ. ಆ ಸ್ವಾರಸ್ಯವನ್ನೆಲ್ಲ ಮುಂದೆ ಸಂಚಿಕೆಯನ್ನು ಮುಂದುವರಿಸ್ಕೊಂಡು ಹೋದಾಗ ಹೇಳ್ತೀನಿ. ಹೆಲೆನ್ ಅವರ ತಂದೆ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಸಾವಿಗೀಡಾಗ್ತಾರೆ. ಆ ದಿನಗಳಲ್ಲಿ ಬರ್ಮಾದ ಮೇಲೆ ಜಪಾನ್ ಹಿಡಿತವನ್ನು ಸಾಧಿಸ್ತಾ ಇದ್ದಂಥ ಒಂದು ಕಾಲಘಟ್ಟದಲ್ಲಿ ಅಲ್ಲಿ ಬದುಕು ಅಸಹನೀಯವಾಗಿ ಬಹಳಷ್ಟು ಜನ ಭಾರತದ ಕಡೆ ವಲಸೆ ಬರ್ತಾರೆ.
ಹಾಗೆ ಬರುವವರಿಗೆ ದಾರಿಯಲ್ಲಿ ಕಾಡು ಮೇಡುಗಳು, ಬೆಟ್ಟ ಗುಡ್ಡಗಳು, ನದಿಗಳು, ಹೀಗೆ ತುಂಬ ಕಷ್ಟಕರವಾದಂಥ ಒಂದು ಪ್ರಯಾಣ. ಆ ಒಂದು ಪ್ರದೇಶದಲ್ಲಿ ಸಂಚರಿಸೋದು ಬಹಳ ಕಷ್ಟ ಇತ್ತು ಅದು ಅವತ್ತಿನ ಕಾಲಕ್ಕೆ. ಅಂಥ ದಿನಗಳಲ್ಲಿ ಜನ ಗುಂಪು ಗುಂಪಾಗಿ ಭಾರತದ ಕಡೆ ವಲಸೆ ಬರ್ತಾ ಇರ್ತಾರೆ. ಅಂಥದ್ದೊಂದು ಗುಂಪಿನಲ್ಲಿ ಹೆಲೆನ್ ಅವರ ಕುಟುಂಬ ಕೂಡ ಭಾರತದ ಕಡೆ ಹೆಜ್ಜೆ ಹಾಕತ್ತೆ. ಆ ಒಂದು ಕಷ್ಟದಾಯಕವಾದ ಯಾತ್ರೆಯ ಬಗ್ಗೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಫಿಲಂಫೇರ್ ಪತ್ರಿಕೆಗೆ ಒಂದು ಸಂದರ್ಶನವನ್ನು ಕೊಟ್ಟಾಗ ಹೆಲೆನ್ ಅವರು ಆ ದಿನಗಳನ್ನು ನೆನೆದು ಅಲ್ಲಿನ ವಿವರಗಳನ್ನು ಹೇಳಿಕೊಂಡಿದ್ದಾರೆ. ಬರ್ಮಾದಿಂದ ಹೊರಟಂಥ ಆ ಗುಂಪು ಗುಂಪು ನೂರಾರು ಜನರಲ್ಲಿ ಅಸ್ಸಾಂನ ಡಿಬ್ರೂಗರ್ಗೆ ಬಂದು ಸೇರುವ ಹೊತ್ತಿಗೆ ಅರ್ಧ ಜನ ಮಾರ್ಗ ಮಧ್ಯದಲ್ಲೇ ಸಾವಿಗೀಡಾಗ್ತಾ ಇದ್ರಂತೆ. ಇನ್ನು ಯಶಸ್ವಿಯಾಗಿ ಭಾರತಕ್ಕೆ ಪ್ರವೇಶವನ್ನು ಪಡೆದಂಥ ಜನರಲ್ಲಿ ಸಹ ಅನೇಕರು ಬೇರೆ ಬೇರೆ ರೀತಿಯ ಬಲಹೀನತೆಯಿಂದ, ರೋಗಗಳಿಂದ ಬಳಲ್ತಾ ಇದ್ದರು. ಹೆಲೆನ್ ಅವರ ತಾಯಿ ಆ ಒಂದು ತಪ್ಪಿಸಿಕೊಂಡು ಬರುವ ಹಾದಿಯಲ್ಲಿ ಗರ್ಭಿಣಿಯಾಗಿದ್ದ ಅವರು ಗರ್ಭಪಾತಕ್ಕೀಡಾಗ್ತಾರೆ. ಮುಂದೆ ಅವರು ಅಸ್ಸಾಂಗೆ ಬಂದು ಸೇರಿದ ಮೇಲೆ ಆಸ್ಪತ್ರೆಗೆ ಹೋಗ್ತಾರೆ. ಯಾಕೆಂದರೆ ತಾಯಿ ಮಗಳು ಇಬ್ಬರು ಅಸ್ಥಿಪಂಜರವಾಗಿ ಹೋಗಿರ್ತಾರೆ. ಅಲ್ಲಿ ಅವರಿಗೆ ಶುಶ್ರೂಷೆ ಸಿಗುತ್ತೆ. ಈ ಒಂದು ರಂಗೂನ್ನಿಂದ ಭಾರತಕ್ಕೆ ಬರುವ ಹಾದಿಯಲ್ಲಿ ಅನೇಕ ಬ್ರಿಟಿಷ್ ಸೈನಿಕರು ಈ ವಲಸೆಗಾರರಿಗೆ ಸಾಕಷ್ಟು ಸಹಾಯವನ್ನು ಮಾಡ್ತಾರೆ. ರಕ್ತಸ್ರಾವವಾಗ್ತಾ ಇದ್ದಂಥ ಅವರ ಹಿಮ್ಮಡಿಗಳಿಗೆ ಒಂದು ಚಿಕಿತ್ಸೆಯನ್ನು ಕೊಡ್ತಾರೆ. ದಾರಿಯಲ್ಲಿ ಯಾವ ಜಾತಿ, ಮತ, ಹೆಸರು, ಭೇದ ಯಾವುದನ್ನು ಎಣಿಸದೆ ಎಷ್ಟೋ ಜನ ಅವರಿಗೆ ಆಶ್ರಯವನ್ನು ಕೊಡ್ತಾರೆ, ಅನ್ನಾಹಾರಗಳನ್ನು ಕೊಡ್ತಾರೆ. ಅವತ್ತು ಕಾಲ ಹೇಗಿತ್ತು ಅನ್ನೋದನ್ನು ಹೆಲೆನ್ ಅವರು ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ. ಮುಂದೆ ಅವರು ಒಂದಿಷ್ಟು ಚಿಕಿತ್ಸೆಯನ್ನು ತೆಗೆದುಕೊಂಡ ಮೇಲೆ ಬದುಕಿನ ಸಲುವಾಗಿ ಕಲ್ಕತ್ತಾಗೆ ಹೋಗಿ ಅಲ್ಲಿ ನೆಲೆಸ್ತಾರೆ. ಅಲ್ಲಿಗೆ ಹೋಗುವ ಹೊತ್ತಿಗೆ ಅವರ ಸೋದರ ಸ್ಮಾಲ್ ಪಾಕ್ಸ್ಗೆ ಈಡಾಗಿ ಮರಣ ಹೊಂದ್ತಾನೆ. ಹೆಲೆನ್ ಅವರ ತಾಯಿ ಜೀವನ ನಿರ್ವಹಣೆಗಾಗಿ ನರ್ಸ್ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದರಿಂದಾಗಿ ಕುಟುಂಬದ ಪಾಲನೆ ಕಷ್ಟವಾಗ್ತಾ ಇರುತ್ತೆ. ಆ ಹೊತ್ತಿನಲ್ಲಿ ಹೆಲೆನ್ ಅವರು ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಸಿನಿಮಾಗಳಲ್ಲಿ ಕೆಲಸ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಸುಮಾರು ಹದಿಮೂರು ಹದಿನಾಲ್ಕನೇ ವಯಸ್ಸಿಗೆ ಹೆಲೆನ್ ಅವರು ಸಿನಿಮಾಗಳಲ್ಲಿ ನರ್ತಕಿಯಾಗಿ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಆದರೆ ಆ ಸಿನಿಮಾಗಳಲ್ಲೆಲ್ಲ ಅವರು ಮಾಡ್ತಾ ಇದ್ದಿದ್ದು ಗುಂಪಿನಲ್ಲಿ ಗೋವಿಂದ ಎನ್ನುವಂಥ ಪಾತ್ರ. ಅಂದರೆ ಸಮೂಹ ನೃತ್ಯಗಳಲ್ಲಿ ಎಲ್ಲೋ ಹಿಂದಿನ ಸಾಲಿನಲ್ಲಿ ನರ್ತಿಸುವಂಥ ಆ ನರ್ತಕಿಯರ ತಂಡದ ಒಬ್ಬ ಸದಸ್ಯೆಯಾಗಿ ಕೆಲಸ ಮಾಡ್ತಾಯಿದ್ರು. ನೋಡಿ, ಅಂಥ ಒಬ್ಬ ಕಲಾವಿದೆ ಮುಂದೆ ಇವತ್ತು ನಾವು ಭಾರತೀಯ ಚಿತ್ರರಂಗದ ಕ್ಯಾಬರೆ ರಾಣಿ ಅಂತ ಅವರನ್ನು ಪರಿಚಯಿಸುವ ಮಟ್ಟಕ್ಕೆ ಬೆಳೀತಾರೆ. ಆಂಗ್ಲೋ ಇಂಡಿಯನ್ ತಂದೆ ಹಾಗೂ ಬರ್ಮೀಸ್ ತಾಯಿಗೆ ಜನಿಸಿದ ಹೆಲೆನ್ ಅವರು ಬಹಳ ರೂಪವತಿ. ಒಬ್ಬ ಹಾಲಿವುಡ್ ನಟಿಯನ್ನು ನೋಡಿದ ಹಾಗೆ ಆಗ್ತಾ ಇತ್ತು ಅವರನ್ನು ನೋಡಿದ್ರೆ. ಜೊತೆಗೆ ನರ್ತನ ಪ್ರತಿಭೆಯೂ ಇದ್ದಿದ್ದರಿಂದಾಗಿ ನಿಧಾನವಾಗಿ ಅವರು ಆ ಸಮೂಹ ನೃತ್ಯಗಳಿಂದ ಬೆಳೀತಾ ಬೆಳೀತಾ ಪ್ರತ್ಯೇಕವಾಗಿ ಸೋಲೋ ನೃತ್ಯಗಳನ್ನು ಮಾಡೋದಕ್ಕೆ, ಅಂದರೆ ಪ್ರತ್ಯೇಕವಾಗಿ ಅವರೊಬ್ಬರೇ ನೃತ್ಯಗಳನ್ನು ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಅಂಥ ಕೆಲವು ಸಿನಿಮಾಗಳು ಬರುತ್ತೆ. ಆದರೆ ಅವರಿಗೆ ಒಂದು ದೊಡ್ಡ ಬ್ರೇಕನ್ನು ಕೊಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ತೆರೆಗೆ ಬಂದಂಥ ಶಕ್ತಿ ಸಾಮಂತ ಅವರ ಹೌರಾ ಬ್ರಿಡ್ಜ್ ಚಿತ್ರ. ಆ ಚಿತ್ರದಲ್ಲಿ ಗೀತಾ ದತ್ ಅವರು ಹಾಡಿರುವ ಮೇರಾ ನಾಮ್ ಚಿಂಚಿಂಚು ಜಬ ಚಿಂಚಿಂಚು ಬಬ ಚಿಂಚಿಂಚು ಈ ಹಾಡಿಗೆ ನರ್ತಿಸಿದ ಹೆಲೆನ್ ಅವರು ರಾತ್ರಿ ಬೆಳಗಾಗುವ ಹೊತ್ತಿಗೆ ಭಾರತದಾದ್ಯಂತ ಪ್ರಸಿದ್ಧಿಗೆ ಬರ್ತಾರೆ. ಮುಂದೆ ಅವರ ಚಿತ್ರ ಜೀವನ ಸುಲಲಿತವಾಗಿ ಸಾಗ್ತಾ ಹೋಗುತ್ತೆ. ಈ ಮಧ್ಯೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲೇ ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಅವರು ಪ್ರೇಮ್ ನಾರಾಯಣ್ ಅರೋರಾ ಎನ್ನುವ ಒಬ್ಬ ಹಿಂದೂವನ್ನು ವಿವಾಹವಾಗ್ತಾರೆ. ಪಿ ಎನ್ ಅರೋರಾ ಒಬ್ಬ ಹಿಂದಿ ಚಲನಚಿತ್ರ ನಿರ್ಮಾಪಕ ಹಾಗೂ ನಿರ್ದೇಶಕರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗೂ ಇವರ ಸಂಸಾರ ಸುಖಮಯವಾಗಿ ಸಾಗುತ್ತೆ. ಆದರೆ ಕೆಲವು ಭಿನ್ನಾಭಿಪ್ರಾಯಗಳಿಂದಾಗಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವರು ವಿವಾಹ ವಿಚ್ಛೇದನವನ್ನು ಪಡೆದು ಬೇರೆಯಾಗ್ತಾರೆ. ಪಿ ಎನ್ ಅರೋರಾ ಅವರು ಹೆಲೆನ್ ಅವರ ಒಂದು ಸಂಪಾದನೆಯಲ್ಲಿ ಗಳಿಸಿದಂಥ ಆಸ್ತಿಯನ್ನೆಲ್ಲ ತಮ್ಮ ಹೆಸರಿಗೆ ಮಾಡ್ಕೋತಾ ಹೋಗ್ತಾರೆ. ಒಂದು ಹಂತದಲ್ಲಿ ಅವರು ಎಷ್ಟು ಕಟಕರಾಗ್ತಾರೆ ಅಂದರೆ ಹೆಲೆನ್ ಅವರ ಎಲ್ಲ ಆಸ್ತಿಯನ್ನು ಬರೆಸಿಕೊಂಡು ಅವರನ್ನು ಮನೆಯಿಂದ ಹೊರಗೆ ಹಾಕ್ತಾರೆ. ಆ ಸಂದರ್ಭದಲ್ಲಿ ಕಾನೂನಿನ ಒಂದು ರಕ್ಷಣೆಯನ್ನು ತಗೊಳ್ಳೋದಕ್ಕೋಸ್ಕರ, ತಮ್ಮ ಆಸ್ತಿಯನ್ನು ತಾವು ಹಿಂತಿರುಗಿ ಪಡೆಯೋದಕ್ಕೋಸ್ಕರ ಹೆಲೆನ್ ಅವರು ಪಡಬಾರದ ಪಾಡನ್ನು ಪಡ್ತಾರೆ. ದಿಲೀಪ್ ಕುಮಾರ್ ಹಾಗೂ ಸಲೀಂ ಖಾನ್ ಅವರ ಒಂದು ಸಹಾಯವನ್ನು ತಗೋತಾರೆ. ಅವರಿಬ್ಬರು ಅವತ್ತಿಗೆ ಮುಂಬೈನ ಅಂಡರ್ವರ್ಲ್ಡ್ ಡಾನ್ ಆಗಿದ್ದಂಥ ಕರೀಂ ಲಾಲಾ ಅವರ ಸಹಾಯದಿಂದಾಗಿ ಹೆಲೆನ್ ಅವರಿಗೆ ಈ ಒಂದು ವಿಚಾರದಲ್ಲಿ ಸಾಕಷ್ಟು ಒಂದು ಸಹಕಾರವನ್ನು ನೀಡ್ತಾರೆ. ಆ ಹೊತ್ತಿಗೆ ಹೆಲೆನ್ ಅವರು ಒಬ್ಬ ಪ್ರಮುಖ ಕಲಾವಿದೆಯಾಗಿ ಚಿತ್ರರಂಗದಲ್ಲಿ ಬೆಳೆದಿರ್ತಾರೆ. ಅಂದರೆ ಕೇವಲ ಕ್ಯಾಬರೆ ನರ್ತಕಿಯಾಗಿ ಅಲ್ಲದೆ ಸಣ್ಣ ಪುಟ್ಟ ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾ ಒಬ್ಬ ಕಲಾವಿದೆಯಾಗಿ ಬೆಳೆದಿರ್ತಾರೆ. ಆದರೆ ಎಪ್ಪತ್ತರ ದಶಕದ ನಂತರ ಮತ್ತೊಮ್ಮೆ ಅವರನ್ನು ಕೇವಲ ನರ್ತನಕ್ಕೆ ಮಾತ್ರ ಸೀಮಿತಗೊಳಿಸಿ ಆ ಪಾತ್ರಗಳು ಅವರಿಗೆ ತಪ್ಪು ಹೋಗ್ತಾ ಬರುತ್ತೆ. ಅಂಥ ದಿನಗಳಲ್ಲಿ ಹೆಲೆನ್ ಅವರಿಗೆ ಒಂದು ಸಹಾಯ ಹಸ್ತವನ್ನು ನೀಡಿದವರು ಸಲೀಂ ಖಾನ್ ಅವರು. ಸಲೀಂ ಜಾವೇದ್ ಜೋಡಿಯ ಸಲೀಂ ಖಾನ್ ಅವರು. ಶೋಲೆ ಚಿತ್ರದಲ್ಲಿ ಮೆಹಬೂಬಾ ಮೆಹಬೂಬಾ ಹಾಡನ್ನು ನಾವು ಇವತ್ತಿಗೂ ಮರ್ತಿಲ್ಲ. ಇವತ್ತಿಗೆ ಐವತ್ತನೇ ವರ್ಷಾಚರಣೆಯಲ್ಲಿರುವ ಶೋಲೆ ಚಿತ್ರ ಮತ್ತೊಮ್ಮೆ ಸುದ್ದಿಯನ್ನು ಮಾಡ್ತಾ ಇದೆ, ಮರು ಬಿಡುಗಡೆಗಾಗಿ ಕಾಯ್ತಾ ಇದೆ. ಆ ಚಿತ್ರದಲ್ಲಿ ಹೆಲೆನ್ ಅವರು ಒಂದೇ ನೃತ್ಯದಲ್ಲಿ ಕಾಣಿಸ್ಕೊಂಡ್ರೂ ಸಹ ಅದು ಒಂದು ಅವಿಸ್ಮರಣೀಯವಾದ ಗೀತೆಯಾಗಿ ಉಳಿದು ಹೋಗಿದೆ. ಮುಂದೆ ಡಾನ್ ಚಿತ್ರದಲ್ಲಿ ಸಹ ಅವರಿಗೆ ಅಮಿತಾಬ್ ಬಚ್ಚನ್ ಅವರ ಜೊತೆ ಅವಕಾಶ ಸಿಗುತ್ತೆ. ಹೀಗೆ ಕೆಲವು ಅವಕಾಶಗಳನ್ನು ಸಲೀಂ ಖಾನ್ ಅವರು ಅವರಿಗೆ ಮಾಡಿಕೊಡ್ತಾರೆ. ಆ ಸಂದರ್ಭದಲ್ಲಿ ಸಲೀಂ ಖಾನ್ ಹಾಗೂ ಹೆಲೆನ್ ಅವರ ಮಧ್ಯೆ ಪ್ರೇಮಾಂಕುರವಾಗಿ ಅವರಿಬ್ಬರು ಒಂದಾಗುವ ಒಂದು ನಿರ್ಧಾರಕ್ಕೆ ಬರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಒಂದು ದಿನ ಸಲೀಂ ಖಾನ್ ಅವರು ತಮ್ಮ ಮನೆಯಲ್ಲಿ ಪತ್ನಿ ಹಾಗೂ ಮೂವರು ಮಕ್ಕಳನ್ನು ಕೂರಿಸ್ಕೊಂಡು ಅವರಿಗೆ ತಮ್ಮ ಒಂದು ಮನದ ಆಸೆಯನ್ನು ಹೇಳ್ತಾರೆ. ಅಂದರೆ ಎಷ್ಟು ಸೂಕ್ಷ್ಮವಾಗಿ ಡಿಪ್ಲೊಮೆಟಿಕ್ ಆಗಿ ಆ ವಿಚಾರವನ್ನು ಹೇಳ್ತಾರೆ ಅಂದರೆ, ಇವತ್ತು ನಾನು ಹೇಳ್ತಾ ಇರೋ ವಿಚಾರ ನಿಮಗೆ ಅರ್ಥ ಆಗಲ್ಲ, ಆದರೆ ಮುಂದೆ ನೀವೆಲ್ಲ ನನ್ನ ಹಾಗೆ ಸ್ವಲ್ಪ ವಯಸ್ಸಾದ ಮೇಲೆ ನನ್ನ ಭಾವನೆಗಳು ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ಹೆಲೆನ್ ಅವರನ್ನು ನಾನು ಪ್ರೀತಿಸ್ತಾ ಇದ್ದೀನಿ, ನನ್ನ ಜೊತೆ ಬಾಳೋದಕ್ಕೆ ಅವರನ್ನು ಕರ್ಕೊಂಡು ಬರ್ತಾ ಇದ್ದೀನಿ, ನೀವೆಲ್ಲರೂ ಅವರಿಗೆ ಗೌರವವನ್ನು ಕೊಟ್ಟು ಈ ಮನೆಯ ಸದಸ್ಯೆಯ ಹಾಗೆ ನೋಡ್ಕೋಬೇಕು ಅಂತ ಒಂದು ಮನವಿಯನ್ನು ಮಾಡ್ಕೋತಾರೆ. ಅವರ ಪತ್ನಿಯೂ ಸೇರಿದಂತೆ ಇಡೀ ಕುಟುಂಬದ ಜನ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಹೆಲೆನ್ ಅವರು ಆ ಒಂದು ಕುಟುಂಬಕ್ಕೆ ಪ್ರವೇಶವನ್ನು ಪಡಿತಾರೆ. ಹಾಗಾಗಿ ಅವರ ಹೆಸರು ಹೆಲೆನ್ ಆನ್ ರಿಚರ್ಡ್ಸನ್ ಖಾನ್ ಅಂತ ಉಳಿದು ಹೋಗಿದೆ. ಸಲೀಂ ಅವರಿಗೆ ಮೂರು ಮಕ್ಕಳಲ್ಲದೆ ಅಲ್ವಿರಾ ಖಾನ್ ಹಾಗೂ ಒಬ್ಬ ದತ್ತು ಮಗಳಾದ ಅರ್ಪಿತಾ ಖಾನ್ ಅವರು ಕೂಡ ಆ ಕುಟುಂಬದಲ್ಲಿದ್ದಾರೆ. ಇವರೆಲ್ಲರೂ ಹೆಲೆನ್ ಅವರನ್ನು ಪ್ರೀತಿಯಿಂದ ಹೆಲೆನ್ ಆಂಟಿ ಅಂತಲೇ ಕರೀತಾರೆ. ಹಿಂದಿ ಚಿತ್ರರಂಗದ ಅನೇಕ ಸಮಾರಂಭಗಳಲ್ಲಿ ಈ ಕುಟುಂಬ ಒಂದಾಗಿ ಭಾಗವಹಿಸಿರೋದನ್ನು ನೀವು ಅನೇಕ ವಿಡಿಯೋಗಳಲ್ಲಿ ನೋಡಿರಬಹುದು. ಅಲ್ಲಿ ಹೆಲೆನ್ ಅವರು ಎಷ್ಟು ಗ್ರೇಸ್ಫುಲ್ಲಾಗಿ ಇವತ್ತು ಎಂಬತ್ತೇಳು ವರ್ಷಗಳನ್ನು ಪೂರೈಸಿದ್ದಾರೆ ಅನ್ನೋದನ್ನು ಅವರನ್ನು ನೋಡಿದ್ರೆ ಅರ್ಥ ಆಗುತ್ತೆ. ಯಾಕೆಂದರೆ ಕ್ಯಾಬರೆ ನರ್ತಕಿಯರು ಅಂದ ತಕ್ಷಣ ಜನರಲ್ಲಿ ಏನೋ ಒಂದು ರೀತಿಯ ಕೆಳಮಟ್ಟದ ಭಾವನೆ ಇರುತ್ತೆ. ಆದರೆ ಕ್ಯಾಬರೆ ಅನ್ನೋದು ಒಂದು ನೃತ್ಯ ಪ್ರಕಾರ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹಾಲಿವುಡ್ನಲ್ಲಿ ಕ್ಯಾಬರೆ ಎನ್ನುವ ಒಂದು ಚಲನಚಿತ್ರ ಬಂದಿತ್ತು. ಆ ಚಿತ್ರದಲ್ಲಿ ಲಿಜಾ ಮನೇಲಿ ಎನ್ನುವ ಒಬ್ಬ ಕಲಾವಿದೆ ಮುಖ್ಯ ಪಾತ್ರವನ್ನು ವಹಿಸಿದ್ರು. ಕ್ಯಾಬರೆ ನರ್ತಕಿಯರ ಜೀವನದ ಸಂಕಷ್ಟಗಳನ್ನು ಪರಿಣಾಮಕಾರಿಯಾಗಿ ತೆರೆಗೆ ತಂದ ಆ ಚಿತ್ರಕ್ಕೆ ಹಲವಾರು ಆಸ್ಕರ್ ಪ್ರಶಸ್ತಿಗಳು ಕೂಡ ಲಭ್ಯವಾಗಿದ್ವು. ಭಾರತೀಯ ಚಿತ್ರರಂಗದಲ್ಲಿ ಕ್ಯಾಬರೆ ನರ್ತನಕ್ಕೆ ಒಂದು ಡಿಗ್ನಿಟಿಯನ್ನು, ಗೌರವವನ್ನು, ಮನ್ನಣೆಯನ್ನು ತಂದುಕೊಟ್ಟವರು ಹೆಲೆನ್ ಅವರು. ಖಂಡಿತವಾಗಿಯೂ ಇದು ನಿಸ್ಸಂದೇಹವಾದಂಥ ಒಂದು ವಾದ. ಯಾಕೆಂದರೆ ಹೆಲೆನ್ ಅವರ ಹಲವಾರು ನೃತ್ಯಗಳು, ಅವರು ಏಳ್ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಅವರು ನೃತ್ಯವನ್ನು ಮಾಡಿರೋದೇ ಹೆಚ್ಚು. ಅಂಥ ನೃತ್ಯಗಳನ್ನು ಇವತ್ತಿಗೂ ನೀವು ನೋಡಿದ್ರೆ ಯಾವುದೇ ಒಂದು ಕೀಳು ಕಾಮನೆಯನ್ನು ಪ್ರೇಕ್ಷಕರಲ್ಲಿ ಹುಚ್ಚೆಬ್ಬಿಸುವಂಥ ನೃತ್ಯ ಅಲ್ಲ ಅದು. ಒಂದು ರೀತಿಯ ಕಲೆಗಾರಿಕೆ, ಕಸುಬುದಾರಿಕೆ ಅಲ್ಲಿ ಕಾಣಿಸುತ್ತೆ, ಕುಸುರಿ ಕೆಲಸ ನಿಮಗೆ ಕಾಣಿಸುತ್ತೆ. ಆರಂಭದ ದಿನಗಳಲ್ಲಿ ಹೆಲೆನ್ ಅವರು ದಕ್ಷಿಣ ಭಾರತಕ್ಕೂ ಕೂಡ ಬರ್ತಾರೆ. ಅನೇಕ ತಮಿಳು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸ್ತಾರೆ. ಯಾಕೆಂದರೆ ಮದ್ರಾಸ್ ಕೂಡ ಒಂದು ಚಲನಚಿತ್ರ ಕೇಂದ್ರವಾಗಿದ್ದರಿಂದ ಅಲ್ಲಿಯಾದರೂ ಬದುಕನ್ನು ಕಟ್ಕೋಬೇಕು ಅಂತ ಬರ್ತಾರೆ. ಅದಾದ ಮೇಲೆ ಮತ್ತೆ ಮುಂಬೈಗೆ ಹೋಗಿ ಅಲ್ಲಿ ಅವರ ಬದುಕು ಒಂದು ರೀತಿಯ ಹಳಿಗೆ ಬರುತ್ತೆ. ಮುಂದೆ ಅವರು ಬೆಳೆದ ರೀತಿ ನಾವೆಲ್ಲ ನೋಡ್ತಾನೇ ಇದ್ದೀವಿ. ಸಾವಿರದ ಒಂಬೈನೂರ ಐವತ್ತೆಂಟರ ಹೌರಾ ಬ್ರಿಡ್ಜ್ ಚಿತ್ರದ ನಂತರ ಅವರಿಗೆ ಬೇಕಾದಷ್ಟು ಅವಕಾಶಗಳು ಸಿಗ್ತಾ ಹೋದವು. ಅಲ್ಲಿ ಸಣ್ಣ ಪುಟ್ಟ ಪಾತ್ರಗಳು ಇರ್ತಾಯಿದ್ವು. ಅದು ಯಾವ ರೀತಿಯ ಪಾತ್ರಗಳು ಅಂದರೆ ಸಾಮಾನ್ಯವಾಗಿ ನಾಯಕನನ್ನು ಪ್ರೇಮಿಸುವಂಥ ಪಾತ್ರ, ಆದರೆ ನಾಯಕನ ಹಿಂದೆ ಬಿದ್ದಿರುವಂಥ ಖಳನಾಯಕರು ಯಾವುದೋ ಒಂದು ಸಂದರ್ಭದಲ್ಲಿ ಆಕೆಯನ್ನು ಶೂಟ್ ಮಾಡಿ ಸಾಯಿಸ್ತಾರೆ. ಆಕೆ ತನ್ನ ಪ್ರಿಯಕರನ ತೋಳ್ತೆಕ್ಕೆಯಲ್ಲಿಯೇ ಸಾವಿಗೀಡಾಗ್ತಾಳೆ. ಆ ರೀತಿಯ ದುರಂತಮಯ ಪಾತ್ರಗಳನ್ನು ಹೆಲೆನ್ ಅವರು ಅಭಿನಯಿಸ್ತಾ ಇದ್ರು. ಅದರಲ್ಲೂ ಶಮ್ಮಿ ಕಪೂರ್ ಅವರ ಜೊತೆ ತೀಸ್ರಿ ಮಂಜಿಲ್ ಚಿತ್ರದಲ್ಲಿ, ರಾಜೇಶ್ ಖನ್ನಾ ಅವರ ಜೊತೆ the train ಚಿತ್ರದಲ್ಲಿ ಈ ರೀತಿಯ ಪಾತ್ರಗಳನ್ನು ನೀವು ನೋಡಬಹುದು. ಭಾರತದ ಸಿನಿಮಾ ಇತಿಹಾಸದಲ್ಲಿ ಇವತ್ತಿಗೂ ಅಚ್ಚಳಿಯದೆ ಉಳಿದಿರುವಂಥ ಒಂದು ಸಸ್ಪೆನ್ಸ್ ಚಿತ್ರ ಗುಮ್ನಾಮ್. ಮನೋಜ್ ಕುಮಾರ್ ಅವರು ನಾಯಕರಾಗಿದ್ದ ಚಿತ್ರ. ಆ ಚಿತ್ರದಲ್ಲಿ ಒಂದು ವಿಮಾನ ಅಪಘಾತವಾಗಿ ಅಲ್ಲಿ ಒಂದು ನಿರ್ಜನವಾದ ಪ್ರದೇಶದಲ್ಲಿ ಆ ವಿಮಾನದಲ್ಲಿದ್ದಂಥ ಪ್ರಯಾಣಿಕರೆಲ್ಲರೂ ಒಂದು ಬಂಗಲೆಯಲ್ಲಿ ಆಶ್ರಯವನ್ನು ಪಡಿತಾರೆ. ಅಲ್ಲಿ ಒಬ್ಬೊಬ್ಬರೇ ಕೊಲೆ ಆಗ್ತಾ ಹೋಗ್ತಾರೆ. ಕೊನೆಗೆ ಕೊಲೆಗಾರ ಯಾರು ಅನ್ನೋದು ಅರಿವಿಗೆ ಬರುತ್ತೆ. ಬಹಳ ಕಾಡುವಂಥ ಒಂದು ಸಸ್ಪೆನ್ಸ್ ಚಿತ್ರ. ಆ ಚಿತ್ರದಲ್ಲಿ ತುಂಡುಡುಗೆಯಲ್ಲಿ ಹೆಲೆನ್ ಅವರು ಕಾಣಿಸ್ಕೊಂಡಿದ್ದಾರೆ. ನಾನು ಆಗಲೇ ಹೇಳಿದಾಗೆ ಅವರು ಯಾವುದೇ ಕ್ಯಾಬರೆ ನರ್ತನವನ್ನು ಮಾಡಿದರೂ, ಸೊಂಟವನ್ನು ಕುಣಿಸಿದರೂ ಸಹ ಅದು ಅಶ್ಲೀಲ ಅಂತ ನಮಗೆ ಅನ್ನಿಸ್ತಾ ಇರಲಿಲ್ಲ. ಒಂದು ರೀತಿಯಲ್ಲಿ ಪ್ರೇಕ್ಷಕರನ್ನು ರಂಜಿಸುವಂಥ ನೃತ್ಯಗಳನ್ನು ಅವರು ಮಾಡ್ತಾ ಇದ್ದಿದ್ದು. ಹಲವು ಬಾರಿ ಹೆಲೆನ್ ಅವರ ಪಾತ್ರಕ್ಕೆ ಒಂದು ಪ್ರಶಸ್ತಿ ಸಿಗಬೇಕು ಅಂತ ಹೇಳಿ ಅವರ ನಾಮಕರಣವನ್ನು ಈ ಫಿಲ್ಮ್ಫೇರ್ ಪ್ರಶಸ್ತಿಗಳಿಗೆ ಮಾಡಲಾಗುತ್ತೆ. ಆದರೆ ಪ್ರತಿ ಬಾರಿ ಅವರಿಗೆ ನಾಮನಿರ್ದೇಶನ ಆಗ್ತಾ ಇತ್ತೇ ಹೊರತು ಪ್ರಶಸ್ತಿ ಮಾತ್ರ ಮರೀಚಿಕೆಯಾಗಿತ್ತು. ಆದರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿನೋದ್ ಖನ್ನಾ ಅವರ ಜೊತೆಯಲ್ಲಿ ಅವರು ಅಭಿನಯಿಸಿದ ಲಹೂ ಕೆ ದೋ ರಂಗ್ ಚಿತ್ರದ ಅಭಿನಯಕ್ಕಾಗಿ ಅವರಿಗೆ ಶ್ರೇಷ್ಠ ಪೋಷಕ ನಟಿ ಫಿಲ್ಮ್ಫೇರ್ ಪ್ರಶಸ್ತಿ ಲಭ್ಯವಾಗುತ್ತೆ. ಎರಡು ಸಾವಿರದ ಒಂಬತ್ತರಲ್ಲಿ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಘೋಷಣೆ ಮಾಡುತ್ತೆ. ಇದರ ಹೊರತಾಗಿ ಅವರು ಜೀವಮಾನ ಸಾಧನೆಗಾಗಿ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ. ಹೆಲೆನ್ ಅವರ ನಂತರ ಹಿಂದಿ ಚಿತ್ರರಂಗದಲ್ಲಿ ಟಿ ಜಯಶ್ರೀ, ಟಿ ಮೀನಾ, ಪದ್ಮಾ ಖನ್ನಾ, ಬಿಂದು ಹೀಗೆ ಅನೇಕ ಕ್ಯಾಬರೆ ನರ್ತಕಿಯರು ಬಂದರು. ಆದರೆ ಯಾರೊಬ್ಬರೂ ಹೆಲೆನ್ ಅವರ ಮಟ್ಟವನ್ನು ಮುಟ್ಟೋದಕ್ಕೆ ಖಂಡಿತವಾಗಿಯೂ ಸಾಧ್ಯವಾಗಲಿಲ್ಲ. ಇನ್ನು ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ಜ್ಯೋತಿಲಕ್ಷ್ಮಿ, ಜಯಮಾಲಿನಿ, ವಿಜಯಲಲಿತಾ, ಹಲಂ ಹೀಗೆ ನಾವು ಬೇಕಾದಷ್ಟು ಜನರ ಹೆಸರನ್ನು ಹೇಳಿದ್ದೀವಿ, ಅವರನ್ನು ಕುರಿತಂತೆ ಸಂಚಿಕೆಗಳನ್ನು ಮಾಡಿದ್ದೀವಿ. ಆದರೆ ಹೆಲೆನ್ಗೆ ಸರಿಸಾಟಿಯಾದವರು ಯಾರೂ ಇಲ್ಲ. ಕೊನೆಯವರೆಗೂ ತಮ್ಮ ದೇಹದಾರ್ಢ್ಯವನ್ನು ಅವರು ಕಾಪಾಡಿಕೊಂಡು ಬಂದರು. ಅವರ ನೃತ್ಯದಲ್ಲಿ ಯಾವತ್ತೂ ಚಟುವಟಿಕೆ ಕಡಿಮೆ ಆಗಿರಲಿಲ್ಲ. ನೋಡಿ, ಸಮೂಹ ನೃತ್ಯದಲ್ಲಿ ಎಲ್ಲೋ ಗುಂಪಿನಲ್ಲಿ ನಿಲ್ಲುವಂಥ ಒಬ್ಬ ನರ್ತಕಿ ಯಾವ ಮಟ್ಟಕ್ಕೆ ಬೆಳೆದು ನಂಬರ್ ಒನ್ ಕ್ಯಾಬರೆ ನರ್ತಕಿಯಾದರು ಅನ್ನೋದಕ್ಕೆ ಹೆಲೆನ್ ಅವರ ಜೀವನವೇ ಸಾಕ್ಷಿ. ಆರಂಭದಲ್ಲಿ ಅವರು ಹಿಂದಿ ಚಿತ್ರಗಳಲ್ಲಿ ಕೆಲವು ಬಿ ದರ್ಜೆಯ ಸಿನಿಮಾಗಳು, ದಾರಾ ಸಿಂಗ್, ಮಹಿಪಾಲ್ ಇವರೆಲ್ಲ ಅಭಿನಯಿಸ್ತಾ ಇದ್ದಂಥ ಕಾಲ್ಪನಿಕ ಕಥೆಗಳು, ಜಾನಪದ ರೀತಿಯ ಕಥೆಗಳು, ಅಂತಹ ಕಥೆಗಳ ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದು ಉಂಟು. ಮಮ್ತಾಜ್ ಅವರು ಕೂಡ ಆ ರೀತಿಯ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದರು. ಮುಂದೆ ಹಿಂದಿ ಚಿತ್ರರಂಗದ ನಂಬರ್ ಒನ್ ನಾಯಕಿಯಾಗಿ ಬೆಳೆದರು. ಅವರನ್ನು ಕುರಿತಂತೆ ಮುಂದಿನ ದಿನಗಳಲ್ಲಿ ಸಂಚಿಕೆಯನ್ನು ಮಾಡ್ತೀನಿ. ಹೆಲೆನ್ ಅವರು ನಾಯಕಿಯಾಗಿ ಬೆಳೀಲಿಲ್ಲ, ಆದರೆ ಒಬ್ಬ ಕ್ಯಾಬರೆ ನರ್ತಕಿಯಾಗಿ ನಂಬರ್ ಒನ್ ಸ್ಥಾನವನ್ನು ಗಿಟ್ಟಿಸಿಕೊಂಡ್ರು. ಹೆಲೆನ್ ಅವರ ನೃತ್ಯ ಅಂದರೆ ಸಾಮಾನ್ಯವಾಗಿ ಆರಂಭದ ದಿನಗಳಲ್ಲಿ ಗೀತಾದತ್ ಅವರು ಹಾಡ್ತಾ ಇದ್ರು. ಮುಂದೆ ಒಂದು ಹಂತದ ನಂತರ ಆಶಾ ಭೋನ್ಸ್ಲೆ ಅವರೇ ಅವರಿಗೆ ಹೆಚ್ಚು ಹಾಡುಗಳನ್ನು ಹಾಡಿರ್ಬೋದು. ಆದರೆ ಅಪರೂಪಕ್ಕೊಮ್ಮೆ ಲತಾ ಮಂಗೇಶ್ಕರ್ ಅವರು ಹಾಡಿರುವಂಥ ಉದಾಹರಣೆ ಇದೆ. ಇಂತಕಾಮ್ ಚಿತ್ರದಲ್ಲಿ ಒಂದು ಸುಂದರವಾದ ಕ್ಯಾಬರೆ ನೃತ್ಯ ಇದೆ. ಆ ಜಾನೆ ಜಾ, ಈ ಹಾಡನ್ನು ಹಾಡಿರೋದು ಲತಾ ಮಂಗೇಶ್ಕರ್ ಅವರು. ಫಿಲ್ಮ್ಫೇರ್ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಜೀವಮಾನ ಸಾಧನೆ ಇವೆಲ್ಲದಕ್ಕಿಂತ ಮಿಗಿಲಾಗಿ ಹೆಲೆನ್ ಅವರನ್ನು ಕುರಿತಂತೆ ನಾಚ್ ಗರ್ಲ್ ಎನ್ನುವ ಹೆಸರಿನಲ್ಲಿ ಮರ್ಚೆಂಟ್ ಐವರಿ ಪ್ರೊಡಕ್ಷನ್ಸ್ನವರು ಒಂದು ಡಾಕ್ಯುಮೆಂಟರಿಯನ್ನು ತಯಾರು ಮಾಡ್ತಾರೆ. ಜೊತೆಗೆ ಎರಡು ಸಾವಿರದ ಏಳರಲ್ಲಿ the life and times of H Bomb ಎನ್ನುವ ಒಂದು ಪುಸ್ತಕ ಹೆಲೆನ್ ಅವರ ಕುರಿತಂತೆ ಹೊರಬರುತ್ತೆ. ಆ ಪುಸ್ತಕಕ್ಕೆ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಶ್ರೇಷ್ಠ ಚಲನಚಿತ್ರದ ಕುರಿತಾದ ಒಂದು ಪುಸ್ತಕ ಎನ್ನುವ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಲಭ್ಯವಾಗಿದೆ. ಹೆಲೆನ್ ಅವರು ಕನ್ನಡದಲ್ಲಿ ಅಭಿನಯಿಸಿರೋದು ಭಲೆ ಹುಚ್ಚ ಒಂದೇ ಚಿತ್ರ. ಆ ಚಿತ್ರದ ವಿವರಗಳನ್ನೆಲ್ಲ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀನಿ. ಇದರ ಹೊರತಾಗಿ ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ಹಿಂದಿ ಚಿತ್ರರಂಗದಲ್ಲಿಯೇ ಅವರು ತಮ್ಮ ಭವಿಷ್ಯವನ್ನು ಕಂಡುಕೊಂಡಿದ್ದು. ಇವತ್ತು ಎಂಬತ್ತೇಳು ವರ್ಷಗಳಾದರೂ ಕೂಡ ಒಬ್ಬ ಚಟುವಟಿಕೆಯ ಚಿಲುಮೆಯಂತೆ ಇರುವ ಗೃಹಿಣಿಯಾಗಿ ಸಂತೃಪ್ತ ಜೀವನವನ್ನು ನಡೆಸ್ತಾ ಇದ್ದಾರೆ. ಇಂಥವರ ಜೀವನ ಇವತ್ತಿನ ಚಿತ್ರಕಲಾವಿದೆಯರಿಗೆ ಮಾದರಿಯಾಗಬೇಕು ಎನ್ನುವ ಒಂದು ಆಶಯದೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.